ಸುಪ್ರೀತಾ ತನ್ನ ಓದು ಮುಗಿಸಿ ಅದೇ ತಾನೇ ಕೆಲಸಕ್ಕೆ ಸೇರಿಕೊಂಡಿದ್ದಳು. ಅದು ಅವಳ ಮೊದಲ ದಿನವಾಗಿತ್ತು. ಹಾಗಾಗಿ ತನ್ನ ತಂದೆ ತಾಯಿ ಆಶೀರ್ವಾದ ಪಡೆದು ಹೋಗಬೇಕು ಎಂದುಕೊಂಡು ಬೇಗ ಬೇಗ ತಿಂಡಿ ಮಾಡಿ ರೆಡಿಯಾಗಿ ಇಬ್ಬರನ್ನು ತಾನೇ ಎಬ್ಬಿಸಿ ಸ್ನಾನ ಮಾಡಿ ಬರುವಂತೆ ಹೇಳಿದಳು. ಅಂತೆಯೇ ಸುಪ್ರೀತಾಳ ತಂದೆ ತಾಯಿಯಾದ ಭಾರತಿ ಹಾಗೂ ಮಂಜೇಶ್ ಸ್ನಾನ ಮಾಡಿ ಬಂದರು. ಸುಪ್ರೀತಾ ಅವರಿಬ್ಬರಿಗೂ ತಾನೇ ತಿಂಡಿ ಬಡಿಸಿ ತಾನು ಬಡಿಸಿಕೊಂಡು ತಿಂದಳು. ಮಗಳ ಉತ್ಸಾಹ ಕಂಡ ಭಾರತಿ, ಇಷ್ಟು ಬೇಗ ಎದ್ದು ನೀನೇ ತಿಂಡಿ ಮಾಡಿದ್ದೀಯಾ ಸುಪ್ರಿ, ಏನು ವಿಶೇಷ ಇವತ್ತು ಎಂದಾಗ, ಏನು ಇಷ್ಟು ಬೇಗ ಮರೆತು ಹೋಯ್ತಾ? ಇವತ್ತು ನನ್ನ ಕೆಲಸಕ್ಕೆ ಹೋಗೋ ಮೊದಲನೇ ದಿನ, ಅದಕ್ಕೆ ನಿಮ್ಮಿಬ್ಬರ ಆಶೀರ್ವಾದ ಪಡೆದುಕೊಂಡು ಹೋಗೋಣ ಅಂತ ಅಂದ ಮಗಳ ಮಾತಿನಿಂದ ಸಂತಸಪಟ್ಟ ಮಂಜೇಶ್, ಹೋಗಿ ಬಾ ಮಗಳೇ, ನಿನಗೆ ದೇವರು ಒಳ್ಳೆಯದು ಮಾಡಲಿ ಅಂತ ಇಬ್ಬರು ಮಗಳನ್ನು ಹರಸಿ ಕಳಿಸಿದರು. ಅವಳು ಅತ್ತ ಹೋದ ನಂತರ ಮಂಜೇಶ್ ಸಹ ತನ್ನ ಆಫೀಸ್ ಕಡೆಗೆ ಹೊರಟನು. ಮನೆಯಲ್ಲಿ ಭಾರತಿ ಒಬ್ಬಳೇ ಕುಳಿತು 25 ವರ್ಷಗಳ ಹಿಂದೆ ನಡೆದಿದ್ದು ನೆನಪಿಗೆ ಬಂತು. ಭಾರತಿ ಮಂಜೇಶ್ನ ಬಾಳ ಸಂಗಾತಿಯಾಗಿ ಬಂದು ಅಂದಿಗೆ 4 ವರ್ಷ ಕಳೆದಿತ್ತು. ಇನ್ನು ಮಕ್ಕಳಾಗುವ ಯಾವ ಸೂಚನೆಯೂ ಕಾಣದಂತಾದಾಗ ಎಲ್ಲರ ಸಲಹೆಯಂತೆ ಡಾಕ್ಟರ್ ಮೊರೆ ಹೋದರು. ಎಲ್ಲ ಟೆಸ್ಟ್ಗಳ ಫಲಿತಾಂಶ ಅಷ್ಟು ಆಶಾದಾಯಕವಾಗಿರಲಿಲ್ಲ. ಭಾರತಿಗೆ ಕೊರತೆ ಕಂಡುಬಂದಿತು. ಟ್ರೀಟ್ಮೆಂಟ್ನಿಂದ ಸರಿ ಹೋಗುತ್ತದೆ ಎಂದು ಡಾಕ್ಟರ್ ಹೇಳಿದರು. ಎಲ್ಲರ ದೃಷ್ಟಿಯಲ್ಲಿ ಭಾರತಿ ಬಂಜೆ ಎನಿಸಿಕೊಂಡಾಗ ಅವಳ ಸಂಕಟ ಹೇಳತೀರದು. ಅವಳ ಸಂಕಟ, ದುಃಖ ಹಾಗೂ ತಾಯ್ತನಕ್ಕಾಗಿ ಹಂಬಲಿಸುವ ಅವಳನ್ನು ಸಮಾಧಾನಿಸಲಾಗದೆ ಮಂಜೇಶ್ ಸೋತು ಹೋದನು. ಅವಳ ಗೆಳೆಯರೊಬ್ಬರ ಸಲಹೆಯಂತೆ ಮನೆಯಲ್ಲಿ ತನ್ನ ತಂದೆ ತಾಯಿಯರ ಮನವೊಲಿಸಿ ಅನಾಥಾಶ್ರಮದಿಂದ ಒಂದು ಹೆಣ್ಣು ಮಗುವನ್ನು ದತ್ತು ತಂದು ಭಾರತಿಯ ಮಡಿಲಿಗೆ ಹಾಕಿದಾಗ ಅವಳ ಆನಂದ ಹೇಳತೀರದು. ಭಾರತಿ ಮಗಳಿಗೆ ಸುಪ್ರೀತಾ ಎಂದು ಹೆಸರಿಟ್ಟು ಮುದ್ದಿನಿಂದ ಸಾಕತೊಡಗಿದರು. ಪೂರ್ಣ ಚಂದಿರನಂತೆ ಬೆಳೆಯುತ್ತಾ ತನ್ನ ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತಾ ತೊದಲು ನುಡಿಗಳನ್ನಾಡುತ್ತಾ ಮನೆಯ ತುಂಬ ಓಡಾಡುವ ಸುಪ್ರೀತಾ ಎಂದರೆ ಎಲ್ಲರಿಗೂ ಪ್ರಿಯೆಯೇ. ಎಲ್ಲರ ಮುದ್ದಿನ ಕೂಸಾಗಿದ್ದ ಸುಪ್ರೀತಾ ತನ್ನ ತಾಯಿ ಭಾರತಿಯ ಪಾಲಿಗೆ ಅಮೃತ ಕಳಶದಂತಿದ್ದಳು. ಸುಪ್ರೀತಾ ಬಂದ 2 ವರ್ಷಗಳಾದ ಮೇಲೆ ಭಾರತಿ ಗರ್ಭಿಣಿಯಾದಳು. ಗರ್ಭಿಣಿಯಾದ ಭಾರತಿಯನ್ನು ಅವಳ ಅತ್ತೆ ಉಪಚರಿಸಿದ್ದೇ ಉಪಚರಿಸಿದ್ದು. ಆಗ ಸುಪ್ರೀತಾ ಅಜ್ಜಿ ಹಾಗೂ ಅಜ್ಜನ ಪಾಲಿಗೆ ಪೀಡೆ ಎನಿಸತೊಡಗಿದಳು. ಆದರೆ ತಂದೆ ತಾಯಿಗೆ ಮಾತ್ರ ಅಷ್ಟೇ ಮುದ್ದಿನ ಮಗಳಾಗಿದ್ದಳು. ದಿನಗಳು ಕಳೆದ ಮೇಲೆ ಭಾರತಿ ಗಂಡು ಮಗುವಿಗೆ ಜನ್ಮ ಕೊಟ್ಟಳು. ಆಗಲಂತೂ ಸಂಬಂಧಿಕರ ಹಾಗೂ ಕುಟುಂಬದ ಎಲ್ಲರ ಕಣ್ಣಲ್ಲಿ ಭಾರತಿ ಭಾರತಿ ವಂಶೋದ್ಧಾರಕನನ್ನು ಕೊಟ್ಟ ದೇವತೆಯಾದಳು. ಅಜ್ಜ ಅಜ್ಜಿಯ ಮುದ್ದಿನ ಮೊಮ್ಮಗನಾಗಿ ಬೆಳೆದ ವಿಷ್ಣು ಅತಿ ತುಂಟನಾಗಿದ್ದ. ಅಕ್ಕ ಸುಪ್ರೀತಾಳನ್ನು ತುಂಬ ಗೋಳು ಹುಯ್ದುಕೊಳ್ಳುತ್ತಿದ್ದ. ವಿಷ್ಣುನನ್ನ ತಿದ್ದಲು ಪ್ರಯತ್ನಿಸಿದಾಗಲೆಲ್ಲ ಅವನ ಅಜ್ಜಿ ಮೊಮ್ಮಗನ ಪರ ವಹಿಸಿ ಸೊಸೆಯನ್ನೇ ಗದರುತ್ತಿದ್ದರು. ಹೀಗಾಗಿ ಅವನ ತುಂಟಾಟ ಹೆಚ್ಚಾಯಿತೇ ವಿನಃ ಕಡಿಮೆಯಾಗಲಿಲ್ಲ. ಒಂದಿನ ಸುಪ್ರೀತಾ ವಿಷ್ಣುವಿನ ಕಾಟ ತಾಳಲಾರದೆ ಅವನಿಗೆ ಹೊಡೆದಾಗ ಅಜ್ಜಿ ಬಂದು ಸುಪ್ರೀತಾಳನ್ನು ಮನಬಂದಂತೆ ನಿಂದಿಸುತ್ತಾ ಹೊಡೆಯತೊಡಗಿದರು. ಭಾರತಿ ಓಡಿ ಬಂದು ಸುಪ್ರೀತಾಳನ್ನು ಎತ್ತಿಕೊಂಡು ಅತ್ತೆಗೆ ತಿಳಿ ಹೇಳಲು ಹೋದಾಗ ಅವಳಂತೆ ಮೊದಲು ಈ ಪೀಡೆಯನ್ನು ಎಲ್ಲಿಂದ ತಂದಿರೋ ಅಲ್ಲಿಗೆ ಬಿಟ್ಟು ಬನ್ನಿ. ಇವಳಿಂದ ಮನೆಯಲ್ಲಿ ಶಾಂತಿ ಇಲ್ಲ. ಒಂದು ಅವಳಿರಬೇಕು, ಇಲ್ಲ ನಾನು ನನ್ನ ಮೊಮ್ಮಗನಿರಬೇಕು ಎಂದು ಕಡಾಖಂಡಿತವಾಗಿ ಹೇಳಿದಾಗ ಭಾರತಿ ತಬ್ಬಿಬ್ಬಾದಳು. ದಿನವೂ ಅತ್ತೆ ಮಾವ ಸುಪ್ರೀತಾಳನ್ನು ಮತ್ತೆ ಆಶ್ರಮಕ್ಕೆ ಬಿಟ್ಟು ಬರುವಂತೆ ಮಗ ಸೊಸೆಗೆ ದುಂಬಾಲು ಬಿದ್ದರು. ಆದರೆ ಆ ಮಗು ತಮ್ಮನ್ನು ತಂದೆ ತಾಯಿ ಎಂದುಕೊಂಡು ಬೆಳೆದಿದೆ. ಹಾಗೆ ತಾವು ಸಹ ಆ ಮಗುವನ್ನು ಬಿಟ್ಟಿರಲು ಸಾಧ್ಯವಿಲ್ಲ ಎಂದು ಎಷ್ಟು ಹೇಳಿದರೂ ಹಿರಿಯರು ಇವರ ಮಾತನ್ನು ಕೇಳಲು ಸಿದ್ಧರಾಗಿರಲಿಲ್ಲ. ಇದರಿಂದ ಬೇಸತ್ತ ಮಂಜೇಶ್ ಬೇರೆ ಮನೆ ಮಾಡಿ ಭಾರತಿ ಹಾಗೂ ಸುಪ್ರೀತಾಳನ್ನು ಇಡಬೇಕೆಂದು ತನ್ನ ತಂದೆ ತಾಯಿ ಜವಾಬ್ದಾರಿ ತನ್ನದಾಗಿರುವುದಕ್ಕೆ ತಾನು ಅಲ್ಲಿಯೇ ಇದ್ದು ಅವರನ್ನು ಹಾಗೂ ಮಗುನನ್ನು ನೋಡಿಕೊಳ್ಳುವುದಾಗಿ ಹೇಳಿದರು. ಇದರಿಂದ ಅಷ್ಟೇನು ಸಮಾಧಾನ ಆಗದಿದ್ದರೂ ಸುಪ್ರೀತಾ ಕಣ್ಣ ಮುಂದೆ ಇರುವುದಿಲ್ಲವಲ್ಲ, ಆದ್ದರಿಂದ ಸಂತಸಪಟ್ಟರು. ಆದರೆ ಭಾರತಿ ಅವಳಿಗೆ ತನ್ನ ತಾಯ್ತನದ ತನ್ನ ಇಬ್ಬರು ಮಕ್ಕಳನ್ನು ಅಗಲಿ ಇರಲು ಸಾಧ್ಯವಿಲ್ಲ ಎಂದು ಸಾರಿ ಹೇಳುತ್ತಿತ್ತು. ಒಂದು ಜನ್ಮ ಕೊಟ್ಟ ಮಗು, ಆದರೆ ಇನ್ನೊಂದು ತನಗೆ ಮರುಜನ್ಮ ನೀಡಿದ ಮಗು. ಎರಡು ತನ್ನವೇ, ಯಾರನ್ನು ಆಯ್ಕೆ ಮಾಡಿಕೊಳ್ಳಲು ಸಾಧ್ಯ? ಅವಳ ತೊಳಲಾಟ ಯಾರಿಗೂ ಅರ್ಥವಾಗದೆ ಇದ್ದಕ್ಕೆಲ್ಲ ಸುಪ್ರೀತಾಳೆ ಕಾರಣ ಎನ್ನುವಂತೆ ಆ ಪುಟ್ಟ ಕಂದನನ್ನು ಜರಿಯತೊಡಗಿದಾಗ ತನ್ನ ಒಡಲಿನಿಂದ ಹುಟ್ಟದಿದ್ದರೂ ತನಗೆ ಮರುಜನ್ಮ ನೀಡಿ ಬಂಜೆ ಎಂಬ ಹಣೆಪಟ್ಟಿ ಕಳಚಿ ತಾಯಿ ಎನ್ನುವ ಸ್ಥಾನ ನೀಡಿದ ಸುಪ್ರೀತಾಳಿಗಾಗಿ ಇದ್ದ ಮನೆಯನ್ನು ಬಿಟ್ಟು ಮಂಜೇಶ್ ತೋರಿಸಿದ ಬೇರೆ ಮನೆಗೆ ಮಗಳ ಜೊತೆ ಬಂದು ಇರತೊಡಗಿದಳು. ವಾರಕ್ಕೊಮ್ಮೆ ಒಂದೆರಡು ದಿನ ಬಂದು ಹೆಂಡತಿ ಮಗಳ ಜೊತೆ ಸಮಯ ಕಳೆದು ಹೋಗುತ್ತಿದ್ದ ಮಂಜೇಶ್. ಭಾರತಿ ಸಹ ತನ್ನ ಮಗನಿಗಾಗಿ ಹಂಬಲಿಸಿದಾಗ ಯಾವಾಗಲಾದರೂ ಕರೆದುಕೊಂಡು ಬರುತ್ತಿದ್ದ ಮಂಜೇಶ್. ಹೀಗೆ ವರ್ಷಗಳು ಉರುಳಿದವು. ಸುಪ್ರೀತಾ ವಿಷ್ಣು ಬೆಳೆದು ದೊಡ್ಡವರಾದರು. ಸುಪ್ರೀತಾ ಓದಿನಲ್ಲಿ ಅಷ್ಟೇ ಅಲ್ಲದೆ ಇತರ ಚಟುವಟಿಕೆಗಳಲ್ಲಿ ಮುಂದಿದ್ದಳು. ವಿಷ್ಣು ಮಾತ್ರ ಓದು ಎಂದರೆ ಅಲರ್ಜಿ ಬಂದಂತಾಡುತ್ತಿದ್ದನು. ಅವನಿಗೋ ಸುಪ್ರೀತಾಳನ್ನು ಕಂಡರೆ ಆಗದು. ತನ್ನನ್ನು ತಾಯಿಯಿಂದ ದೂರ ಮಾಡಿದವಳು ಎನ್ನುವಂತೆ ನೋಡುತ್ತಿದ್ದ. ಅವನ ಅತಿಯಾದ ಪುಂಡಾಟಿಕೆಯಿಂದ ಅಜ್ಜ ಅಜ್ಜಿಯರು ಬೇಸತ್ತಿದ್ದರು. ಹದ್ದು ಬಸ್ತಿನಲ್ಲಿ ಬೆಳೆಸದ ಕಾರಣ ಅವನು ಹಾಳಾಗಿ ಹೋಗಿದ್ದ. ತಾನು ತಾಯಿಯಿಂದ ದೂರವಾಗಲು ಸಂದರ್ಭಗಳೇ ಕಾರಣ ಎಂದು ಅರ್ಥ ಮಾಡಿಕೊಳ್ಳದೆ ಸಮಯ ಸಿಕ್ಕಾಗಲೆಲ್ಲ ಸುಪ್ರೀತಾಳನ್ನು ಜರಿಯುತ್ತಿದ್ದ. ಆದರವಳು ತನ್ನ ತಮ್ಮನ ಮೇಲೆ ಪ್ರೀತಿಯ ಮಳೆಗೆರೆಯುತ್ತಿದ್ದಳು. ಇಬ್ಬರು ಮಕ್ಕಳ ಮಾನಸಿಕ ಬೆಳವಣಿಗೆಗೆ ಹಾಗೂ ಪ್ರಬುದ್ಧತೆಯಿಂದ ಇರುವ ತಂದೆ ತಾಯಿಗಳ ಕಷ್ಟ ಸುಖವನ್ನು ಅರಿತು ಅವರ ಭಾವನೆಗಳಿಗೆ ಸ್ಪಂದಿಸುವ ಹುಡುಗಿಯಾದರೆ ವಿಷ್ಣು ಅಷ್ಟೇ ಹಠಮಾರಿ, ಎಲ್ಲವೂ ತನ್ನ ಇಚ್ಛೆಯಂತೆ ಆಗಬೇಕು. ದುಶ್ಚಟಗಳ ದಾಸನಾದ ವಿಷ್ಣು ಮನೆಗೆ ಬರುವುದು ಸಹ ಯಾವಾಗಲೋ ಒಮ್ಮೆ ಎನ್ನುವಂತಾಯಿತು. ಅವನು ಎಲ್ಲೆ ಮೀರಿ ವರ್ತಿಸುವುದು, ಮಾದಕ ವಸ್ತುಗಳ ಸೇವನೆ ಎಲ್ಲವೂ ಮನೆಯಲ್ಲಿ ನಡೆಯತೊಡಗಿದಾಗ ಅಜ್ಜ ಅಜ್ಜಿಯರು ಬೇಸತ್ತರು. ಯಾರು ಏನೇ ಹೇಳಿದರೂ ಕೇಳದಂತಾಗಿದ್ದ. ಅವನನ್ನು ತಿದ್ದುವುದು ಅಸಾಧ್ಯ ಎಂದರಿತ ಅವರು ಮೂಕ ಪ್ರೇಕ್ಷಕರಾದರು. ಆದರೆ ಸುಪ್ರೀತಾ ತನ್ನ ತಮ್ಮನನ್ನು ತಿದ್ದಲೇಬೇಕೆಂದು ನಿರ್ಧರಿಸಿ ತನ್ನ ಸ್ನೇಹಿತರ ಸಹಾಯದಿಂದ ದುಶ್ಚಟಗಳನ್ನು ಬಿಡಿಸುವ ಕೇಂದ್ರಕ್ಕೆ ಸೇರಿಸಿ ದಿನವೂ ಅವನನ್ನು ದೂರದಿಂದಲೇ ನೋಡಿ ಸಂತಸಪಡುತ್ತಿದ್ದಳು. ಅವನಲ್ಲಿ ಸ್ವಲ್ಪ ಮಟ್ಟಿನ ಸುಧಾರಣೆ ಕಾಣಿಸಿದಾಗ ಅವನಿಗೆ ಬುದ್ಧಿ ಹೇಳುತ್ತಿದ್ದಳು. ಬಂದಾಗ ವಿಷ್ಣು ಅಕ್ಕ ಅಂತಲೂ ನೋಡದೆ ಬಾಯಿಗೆ ಬಂದ ಹಾಗೆ ಬೈಯುತ್ತಿದ್ದನು. ಆದರೂ ಸುಮ್ಮನಿದ್ದ ಸುಪ್ರೀತಾ ಅದನ್ನು ಸಂಪೂರ್ಣವಾಗಿ ಗುಣಮುಖವಾಗಲಿ ಎಂದು ದೇವರನ್ನು ಪ್ರಾರ್ಥಿಸುತ್ತಿದ್ದಳು. ಗುಣಮುಖನಾದ ಮೇಲೆ ವಿಷ್ಣು ಮನೆಗೆ ಹೋದನು. ಆದರೂ ದೊಡ್ಡವರು ಚಿಕ್ಕವರು ಎಂದು ನೋಡದೆ ತನ್ನ ಮನಸ್ಸಿಗೆ ಬಂದ ಹಾಗೆ ಇರುತ್ತಿದ್ದನು. ಒಂದಿನ ಸುಪ್ರೀತಾ ಸಹಜವಾಗಿ ಅಜ್ಜ ಅಜ್ಜಿಯ ಮನೆಗೆ ಹೋದಾಗ ವಿಷ್ಣು ಯಾವುದೋ ವಿಷಯಕ್ಕೆ ಅಜ್ಜನ ಮೇಲೆ ಕೂಗಾಡುತ್ತಿದ್ದನು ಕಂಡು ಮಧ್ಯೆ ಹೋದ ಅವಳು ಪರಿಸ್ಥಿತಿಯನ್ನು ತಿಳಿಗೊಳಿಸಲು ಯತ್ನಿಸಿದಳು. ವಿಷ್ಣು ಅವಳ ಮಾತು ಕೇಳದೆ ಅಜ್ಜನನ್ನು ತಳ್ಳಲು ಮುಂದಾದಾಗ ಸುಪ್ರೀತಾ ತಮ್ಮನ ಕೆನ್ನೆಗೆ ಬಾರಿಸಿದಳು. ಇದರಿಂದ ವಿಚಲಿತನಾದ ವಿಷ್ಣು ಚೇತರಿಸಿಕೊಳ್ಳುವ ಮುಂಚೆ ಸುಪ್ರೀತಾ, ಏನೋ ಎಷ್ಟು ದಿನ ನೀನು ಹೀಗೆ ಇರಬೇಕು ಅಂದುಕೊಂಡಿದ್ದೀಯಾ? ಇದು ಮನೆ, ನೀನು ಇರ್ತಾ ಇರೋದು ಅಜ್ಜರ ಮನೆಯಲ್ಲಿ. ಅವರ ಮನೆಯಲ್ಲಿ ಇದ್ದುಕೊಂಡು ಅವರಿಗೆ ಎದುರಾಡ್ತೀಯಾ ಎಂದು ಗದರಿಸಿದಾಗ, ನೀನು ಯಾರೇ ಕೇಳೋಕೆ, ಅಮ್ಮ ಅಪ್ಪನನ್ನು ನನ್ನಿಂದ ದೂರ ಮಾಡಿದವಳು ಎಂದಾಗ, ಮುಚ್ಚೋ ಬಾಯಿ, ನಾನೇನು ಖುಷಿಯಾಗಿದ್ದೀನಾ? ಅಪ್ಪ ಅಮ್ಮ ದೂರ ಇರೋದು ನೋಡಿ ನನಗೂ ಎಲ್ಲರ ಜೊತೆ ಇರೋಕೆ ಆಸೆ ಇತ್ತು. ಆದರೆ ನೀನು ಹುಟ್ಟಿದ ಮೇಲೆ ನಾನು ಅಜ್ಜ ಅಜ್ಜಿಗೆ ಬೇಡವಾದೆ. ಹಾಗಂತ ಒಂದಿನ ಆದರೂ ನಿನ್ನ ದ್ವೇಷ ಮಾಡಿದ್ನಾ? ಸಂದರ್ಭಗಳು ನಮ್ಮನ್ನು ಬೇರೆ ಆಗುವಂತೆ ಮಾಡಿತು. ನೀನೇಕೆ ಸರಿಯಾಗಿ ದಾರಿಯಲ್ಲಿ ಯೋಚಿಸಬಾರದು? ಯಾವಾಗಲೂ ಇನ್ನೊಬ್ಬರನ್ನು ಅನ್ನುವ ಬದಲು ನೀನು ಹೇಗಿರಬೇಕಿತ್ತು ಅದನ್ನ ಯೋಚಿಸಿದ್ದೀಯಾ? ತಿಳುವಳಿಕೆ ಬಂದ ಮೇಲಾದರೂ ನೀನು ಅಪ್ಪ ಅಮ್ಮನನ್ನು ಒಂದು ಮಾಡಬೇಕು, ಒಂದೇ ಮನೆಯಲ್ಲಿ ಎಲ್ಲರೂ ಇರುವಂತಹ ಆಗಬೇಕು ಅಂತ ಪ್ರಯತ್ನ ಮಾಡಿದ್ಯಾ? ಇಲ್ಲ ತಾನೆ? ಈಗಲಾದರೂ ಬದಲಾಗು ಎಂದು ಬೈದು ಬುದ್ಧಿ ಹೇಳಿದ ಸುಪ್ರೀತಾ ಅಜ್ಜ ಅಜ್ಜಿಗೆ, ನೀವಿಬ್ಬರು ನನ್ನನ್ನು ಕೆಲವು ದಿನ ಪ್ರೀತಿಯಿಂದ ಆಡಿಸಿದ್ದಕ್ಕೆ ನಿಮಗೆ ಉಡುಗೊರೆ ಕೊಡಬೇಕೆಂದು ನಿರ್ಧಾರ ಮಾಡಿದ್ದೇನೆ ಎಂದು ಹೇಳಿ ಅಮ್ಮನಿಗೆ ಫೋನ್ ಮಾಡಿ ಮನೆಗೆ ಬರುವಂತೆ ಹೇಳಿದಳು. ಅಷ್ಟರಲ್ಲಿ ಅಪ್ಪ ಸಹ ಮನೆಗೆ ಬಂದಾಗ ಎಲ್ಲರನ್ನು ಉದ್ದೇಶಿಸಿ, ನೀವೆಲ್ಲ ನನಗೋಸ್ಕರ ಬೇರೆಯಾಗಿ ಇಷ್ಟು ದಿನ ಇದ್ದುದು ಸಾಕು, ಇನ್ಮೇಲೆ ಎಲ್ಲರೂ ಒಟ್ಟಾಗಿ ಇರಿ ಎಂದು ಅಪ್ಪ ಅಮ್ಮನಿಗೆ ನನ್ನಂಥ ಅನಾಥೆಗೆ ಆಶ್ರಯ ಕೊಟ್ಟು ಮಗಳು ಎಂಬ ಸ್ಥಾನ ಕೊಡುವುದಕ್ಕಾಗಿ ನಿಮ್ಮ ಸುಖ ಸಂತೋಷ ಅಷ್ಟೇ ಅಲ್ಲದೆ ನಿಮ್ಮ ಸ್ವಂತ ಮಗನನ್ನು ಬಿಟ್ಟು ನನಗೋಸ್ಕರ ಬೇರೆಯಾಗಿ ನನಗೆ ಸಮಾಜದಲ್ಲಿ ಗೌರವದ ಸ್ಥಾನಮಾನ ವಿದ್ಯೆ ಎಲ್ಲವನ್ನು ಕೊಡಿಸಿದ್ರಿ. ಈಗ ನನ್ನ ಸರದಿ, ನೀವು ಇನ್ನು ಮೇಲಾದರೂ ಒಟ್ಟಾಗಿ ಇರಿ. ನನಗೆ ಕೆಲಸ ಸಿಕ್ಕಿದೆ, ನಾನು ಯಾವುದಾದರೂ PGಯಲ್ಲಿ ಇರ್ತೀನಿ, ನೀವು ಬಯಸಿದಾಗ ಬಂದು ನಿಮ್ಮ ಭೇಟಿ ಮಾಡ್ತೀನಿ ಎಂದು ತಾಯಿ ತಂದೆಯ ಹಾಗೂ ಅಜ್ಜ ಅಜ್ಜಿಯ ಆಶೀರ್ವಾದ ಪಡೆದಳು. ಆದರೆ ಅಜ್ಜ, ಮಗು ನಿನ್ನನ್ನು ಅರ್ಥ ಮಾಡಿಕೊಳ್ಳದಿದ್ದು ದೊಡ್ಡ ತಪ್ಪು ಮಾಡಿದೆ. ಹಿರಿಯನಾಗಿ ಎಲ್ಲರಿಗೂ ತಿಳಿ ಹೇಳಿ ತಿದ್ದಬೇಕಾದವನು ನಿನ್ನನ್ನು ನಮ್ಮಿಂದ ದೂರ ಮಾಡಿದೆ. ಅದಕ್ಕೆ ತಕ್ಕ ಶಿಕ್ಷೆ ವಿಷ್ಣು ಕೈ ಮೀರಿ ಹೋದ. ಅಂಥವನನ್ನು ನೀನು ತಿದ್ದಿ ನಮಗೆ ಕೊಟ್ಟೆ. ನಿನ್ನನ್ನು ನಿನ್ನ ಅಪ್ಪ ಅಮ್ಮ ಮಗಳಾಗಿ ಕರೆದುಕೊಂಡು ಬಂದರು. ಆದರೆ ಇಂದು ನೀನು ನಮಗೆಲ್ಲ ತಾಯಿಯಾಗಿ ನಮಗೆ ಪ್ರೀತಿ ಕೊಟ್ಟಿದ್ದೆಯಲ್ಲದೆ ತಿದ್ದಿ ಬುದ್ಧಿ ಹೇಳಿದೆ. ಹೆಣ್ಣಿಗೆ ದೇವರು ಹುಟ್ಟುತ್ತಲೇ ತಾಯ್ತನ ಕೊಟ್ಟಿರುತ್ತಾನೆ. ಅವಳಿಗೆ ತಾಯಿ ಆಗೋದನ್ನು ಯಾರು ಹೇಳಿಕೊಡಬೇಕಾಗಿಲ್ಲ. ನಮ್ಮ ಸಣ್ಣತನವನ್ನು ಕ್ಷಮಿಸು ತಾಯಿ ಅಂದಾಗ ಕಣ್ಣೀರಾದ ಸುಪ್ರೀತಾ, ಏನಜ್ಜ ನೀವು ಹೀಗೆ ಹೇಳೋದಾ ಎಂದು ಅವರನ್ನು ತಬ್ಬಿಕೊಂಡಳು.
ಇದನ್ನೆಲ್ಲ ನೆನೆಯುತ್ತಾ ಕುಳಿತ ಭಾರತಿಯನ್ನು ಅವಳ ಅತ್ತೆ ಮಾವ ಎಚ್ಚರಿಸಿ, ಎಲ್ಲಮ್ಮ ಸುಪ್ರೀತಾ ಹೊರಟೇ ಬಿಟ್ಲ ಆಫೀಸಿಗೆ? ನಾವು ಬೆಳಿಗ್ಗೆ ಬೇಗ ಎದ್ದು ದೇವಸ್ಥಾನಕ್ಕೆ ಹೋಗಿದ್ವಿ, ಅವಳ ಹೆಸರಲ್ಲಿ ಅರ್ಚನೆ ಮಾಡಿಸ್ಕೊಂಡು ಬಂದಿದ್ದೀವಿ, ಅವಳಿಗೆ ಒಳ್ಳೆಯದಾಗಲಿ ಎಂದು ಹೇಳಿದಾಗ ಇದ್ದಕ್ಕಿದ್ದಂತೆ ಸುಪ್ರೀತಾ ಅವರ ಹಿಂದಿನಿಂದ ಬಂದು ಅಜ್ಜಿ ಅಜ್ಜನನ್ನು ತಬ್ಬಿ ಹಿಡಿದಳು. ನಿಮ್ಮ ಆಶೀರ್ವಾದ ಇಲ್ಲದೆ ಹೋಗ್ತೀನಾ ಎಂದು ಅವರಿಬ್ಬರ ಆಶೀರ್ವಾದ ಪಡೆದುಕೊಂಡಾಗ ವಿಷ್ಣು ಸಹ ಬಂದು ಅಕ್ಕ ಆಲ್ the best ಎಂದು ಕೈ ಕುಲುಕಿದ ಮೇಲೆ ನಗುತ್ತಾ ಸುಪ್ರೀತಾ ಆಫೀಸ್ನತ್ತ ನಡೆದಳು. ಧನ್ಯವಾದಗಳು ಸ್ನೇಹಿತರೆ. ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.